ಫ್ರೆಂಡ್ಸ್, ಇವತ್ತು ನಾನು ರತ್ನಕನ ಮನೆಯಲ್ಲಿದ್ದೀನಿ. ರತ್ನಕ ಏನು ಮಾಡ್ತಾರೆ ಅಂತ ನಾನು ಇವಾಗ ನಿಮ್ಗೆ ಹೇಳ್ತೀನಿ. ಅವರು Gobi ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಓಣಿಯಲ್ಲೆಲ್ಲ Gobi ಇವ್ರು ಮಾಡೋ Gobi ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾನು ನಿಮಗೆ Gobi ರೆಸಿಪಿನ ತೋರಿಸ್ಕೊಡ್ತೀನಿ, ಬನ್ನಿ. Gobi ರೆಸಿಪಿಗೆ ರತ್ನಕ,
ಹ್ಞೂ.
ನೀನು Gobi ಮಾಡ್ಲಿಕ್ಕೆ ಏನೇನು ತಗೊಳ್ತೀಯಾ?
ಕಾರ್ನ್ಫ್ಲವರ್ ಹಿಟ್ಟು, ಮೈದಾ ಹಿಟ್ಟು,
ಹಾಂ, ಕಾರ್ನ್ಫ್ಲವರ್ ತಗೊಂಡಿದ್ದಾರೆ, ಅದನ್ನು ಸಾಣಿಸಿಟ್ಕೊಂಡಿದ್ದಾರೆ ಅದನ್ನು.
ಹ್ಞೂ, ಮೈದಾ ಸ್ವಲ್ಪ,
ಮತ್ತು ಮೈದಾ, ಮತ್ತು ಅದಕ್ಕೆ ಏನೇನು ಹಾಕ್ತೀಯಾ ಇದಕ್ಕೆ?
ಹ್ಞೂ, ಅದಕ್ಕೆ ಅಚ್ಚ ಖಾರದ ಪುಡಿ, ಅದಕ್ಕೆ ಮತ್ತೆ ಹಸಿ ಖಾರ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಅದನ್ನೆಲ್ಲ ಪೇಸ್ಟ್ ಹಾಕಿ ಮಾಡ್ಕೋಬೇಕು.
ಹ್ಞೂ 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 ಎಲ್ಲ ಹಾಕಿ ಮತ್ತೆ. ಹೌದಾ? ಆದರೆ ಇದಕ್ಕೀಗ ನೀವು ಹಿಟ್ಟು ಸಾಣಿಸ್ಕೊಂಡಿದ್ಯಲ್ಲ ಇದಕ್ಕೆ, ಹೌದಾ?
ಸಣ್ಣಸ್ಕೊಂಡಿದ್ದೇನೆ, ಇದಕ್ಕೆ ಹಾಕ್ಬೇಕು. ಕಲಸ್ಬೇಕು.
ಇದಕ್ಕೆ ಏನೇನು ಹಾಕಿಯ? ಮೈದಾ ಮತ್ತು ಕಾರ್ನ್ಫ್ಲವರು, ಮತ್ತು ಖಾರದ ಪುಡಿ ಹಾಕಿದ್ದೀರಾ, ಸ್ವಲ್ಪ ಉಪ್ಪು, ಹ್ಞೂ chilli sauce, tomato sauce, chilli ಸಾಸಿಗೆ ready ಮಾಡ್ಕೊಳ್ತಾ ಇದ್ದಾರೆ ಅವರು.
ಕಾರ್ನ್ಫ್ಲವರ್, ಖಾರ ಪುಡಿ ಸ್ವಲ್ಪ, ಹ್ಞೂ, chilli ಚಿಲ್ಲಿದಷ್ಟು ಚಿಲ್ಲಿ ಸಾಸ ರೆಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಏನು ಎಷ್ಟು ತಗೊಂಡಿಯಾ ಮೆಣಸಿನ್ಕಾಯಿ?
ಒಂದು ಹತ್ತು ಹದಿನೈದು.
ಹತ್ತು ಹದಿನೈದು ಮೆಣಸಿನ್ಕಾಯಿ, ಶುಂಠಿ
ಹ್ಞೂ, ಶುಂಠಿ ಒಂದು ಎರಡು ಇಂಚು, ಹ್ಞೂ, ಬೆಳ್ಳುಳ್ಳಿ ಎರಡು ಗಡ್ಡೆ,
ಎರಡು ಇಂಚು, ಬೆಳ್ಳುಳ್ಳಿ. ಹ್ಞೂ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀರಾ?
ಹಾಂ, ಕೊತ್ತಂಬರಿ ಸೊಪ್ಪು ನುಣ್ಣಗೆ ರುಬ್ಕೊಳ್ಳೋದು.
ಹ್ಞೂ ಹಾಕಿದ್ದನ್ನು ಪೇಸ್ಟ್ ಮಾಡಬೇಕಾ? ಹ್ಞೂ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಇದು ಚಿಲ್ಲಿ ಸಾಸಿಗೆ ನಾನು ರುಬ್ಕೊಂಬರ್ತಾ ಇದ್ದೀನಿ.
ಹ್ಞೂ
ಹ್ಞೂ ತಗೋ ರತ್ನಕ್ಕ. ಈಗ ಅವರು ಗೋಬಿಗೆ ಹಿಟ್ಟು ಹಾಕ್ಕೊಳ್ತಾ ಇದ್ದಾರೆ
ಫ್ಲವರಿಗೆ
ಫ್ಲವರ್ಗೆ. ಹ್ಞೂ
ಹ್ಞೂ ಹೇಳಿದ್ದಲ್ಲ,
ಹೇಳಿದ್ದದು.
ಅದನ್ನು ಮಾಡಿಲ್ಲ ನೋಡಿ. ಮೈದಾ, ಕಾರ್ನ್ಫ್ಲವರ್,
ಹ್ಞೂ ಇನ್ನೊಮ್ಮೆ ಹೇಳಿ, ಏನೇನು ಹಿಟ್ಟು ಹಾಕ್ಕೊಂಡಿದ್ದೀರಾ?
ಮೈದಾ ಹಿಟ್ಟು ಸ್ವಲ್ಪ, ಕಾರ್ನ್ಫ್ಲವರ್ ಹಿಟ್ಟು, ಮತ್ತು ಖಾರ ಪುಡಿ, ಖಾರ ಪುಡಿ, ಖಾರ ಪುಡಿನೂ ಸ್ವಲ್ಪ ಹಾಕಲಿ.
ಹ್ಞೂ ಹ್ಞೂ ಅದಕ್ಕೆ ಸ್ವಲ್ಪ ಖಾರದ ಪುಡಿ. ಹ್ಞೂ ನೋಡಿರಿ ನಿಮಗೆ ಖಾರ. ಈಗ ಪೇಸ್ಟ್ ಹಾಕ್ತೀರಾ ಮತ್ತೆ ಅದಕ್ಕೆ?
ಹಾಂ ಹೌದು. ಇದಕ್ಕೆ ಮತ್ತು ಪೇಸ್ಟ್.
ಹ್ಞೂ ಬೇಕಷ್ಟು ರತ್ನಕ್ಕ?
ಹಾಂ,
ನಾನು ಹೆಲ್ಪ್ ಮಾಡಲಾ? ಸಾಕಾ? ಗೊತ್ತಾಗುತ್ತಾ ನಿಮಗೆ ರತ್ನಕ್ಕ ಅದು ಎಷ್ಟು ಹಾಕಬೇಕು, ಏನು ಅಳತೆ ಎಲ್ಲ?
ಅದೇ ಅದ್ಮಾಸ್ ಮೇಲೆ ಹಾಕೋದು.
ಎಲ್ಲ ಹದ್ಮಾಸ್ ಮೇಲೆ ಹಾಕ್ತೀರಾ?
ಹಾಂ,
ನೀರು
ನೀರು ಎಷ್ಟು ಹಾಕಿದ್ದೀನಿ?
ಇಲ್ಲ ಇಲ್ಲ.
ನೀರು ಸ್ವಲ್ಪ ಇದು ಹತ್ಕೋಬೇಕಲ್ಲ ಹಿಟ್ಟಿಗೆ.
ಹ್ಞೂ.
ಫುಲ್ ಕಲಿಸ್ಕೋಬೇಕಾ?
ಹಾಂ, ಫುಲ್ ಎಷ್ಟು ಕಲಸ್ಕೊಂಡು ಬಿಡ್ಲಿಕ್ಕೆ ಸಮ ಅನಿಸ್ತತೆ.
ಹ್ಞೂ
ಎಲ್ಲ ಏಕಾಯ್ತಂದ್ರೆ
ಹ್ಞೂ ಹೌದು. ಕಲ್ಸಾಯ್ತಾ?
ಆಯ್ತು.
ನೆನೆಯೋಕೆ ಬಿಡಬೇಕಾ?
ಬೇಡ ಬೇಡ, ನಡಿತೈತಿ.
ಹ್ಞೂ ನಡೀತೈತಿ. ಈಗ ಒಲೆ ಹಚ್ಚಿ ಹ್ಞೂ ಗ್ಯಾಸ್ ಹಚ್ಕೊಳ್ಳೋಣ.
ಹಾಂ, ಒಲೆ ಹಚ್ಚೀನಿ.
ಎಣ್ಣೆ ಕಾಯಕ್ಕಿಡ್ಲ?
ಹ್ಞೂ
ಬಾಣ್ಲಿ ಕಾದಿದೆ ಎಣ್ಣೆ. ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಕರಿಯೋದಲ್ಲ, ಚಲೋ ಕಾಯ್ಬೇಕು ಇನ್ನೊಂದು ಸ್ವಲ್ಪ.
ಹಾಂ, ಚಲೋ. ಹಾಂ, ಸ್ವಲ್ಪ ಕೆಂಪ ಕಾಯ್ಬೇಕು.
ಹ್ಞೂ ಕೆಂಪು. ಹಾಂ, ಈಗ Gobi ಬಿಡ್ತಾ ಇದ್ದೀರಾ?
ಹಾಂ, ಸರಿ, ಹಂಗೆ ಬಿಡಿ, ಹಂಗೆ ಸುತ್ತ
ಹಾಂ, ಸುತ್ತಲೂ ಬಿಡಿ. ರತ್ನಕ್ಕ ಗೊತ್ತಾಗುತ್ತೆ ನಿಮಗೆ ಬಿಡೋದು?
ಅಂದಾಜಿನ ಮೇಲೆ.
ಅಂದಾಜು ಮೇಲೆ ಬಿಡ್ತೀರಾ? ನಾ ಈ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮ್ಗೆ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ, ಆ್ಯಕ್ಚುಲಿ ಇವರಿಗೆ ಕಣ್ಣು ಕಾಣೋದಿಲ್ಲ, ಆದರೂ ಸಹ ಪ್ರತಿಯೊಂದು ಕೆಲಸನೂ ಅವ್ರ ಮನೆಯಲ್ಲೇ ಮಾಡ್ತಾರೆ. ರತ್ನಕ್ಕ, ನಿಂಗೆ ಯಾವಾಗಿಂದ ಕಣ್ಣು ಕಾಣೋದಿಲ್ಲ? ಇಲ್ಲ. ಹಾಂ,
ನನಗೆ ಸಣ್ಣ ಮಗ ಎರಡು ವರ್ಷ, ಒಂದೂವರೆ ವರ್ಷ ಇದ್ದ.
ಮದುವೆ ಆಗಿ ಮಗ ಆದ್
ಮದುವೆ ಆಗಿ ಒಂದು ಮಗು ದೊಡ್ಡವಾಗಿ, ಎರಡನೇ ಮಗು ಒಂದೂವರೆ ವರ್ಷ ಇದ್ದ.
ಹಾಂ ಹಾಂ
ಆವಾಗಲೇ ನನ್ನ ಕಣ್ಣು ಹೊರಟು ಹೋಯ್ತು. ನಾವೆಲ್ಲ ಬೆಂಗಳೂರು ಎಲ್ಲ ಅಡ್ಡಾಡಿದ್ವಿ ಅವಾಗ.
ಹೌದಾ? ಹಾಂ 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 ಎಲ್ಲಿ ಹೋದರೂ ಬರಲಿಲ್ಲ ಕಣ್ಣು.
ಹಾಂ, ಎಲ್ಲಿ ಹೋದ್ರು ನೀವು ಆಪ್ರೇಷನ್ ಮೂರು ಸಲ ಆಪ್ರೇಷನ್ ಆಗಿದೆ, ಬರಲಿಲ್ಲ.
ಇನ್ನು ಆಪ್ರೇಷನ್ ಗೀಪ್ರೇಷನ್ ಮಾಡಿಸಿದ್ರು ಆದರೂ ಬರಲಿಲ್ಲ.
ಇದು ಬಲಗಣ್ಣಷ್ಟೇ ಮೂರು ಸಲ ಆಪ್ರೇಷನ್, ಅದೇ ಇಂಪ್ರೂವ್ ಆಗಲೇ ಇಲ್ಲ.
ಹಾಂ, ಹೌದಾ?
ಹಾಂ,
ಇವ್ರೊಟ್ಟಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಯಾಕೆಂದರೆ ಪೂರ್ಣ ಅವ್ರಿಗೆ ಮಾಡ್ಲಿಕ್ಕೆ ಆಗ್ತಿಲ್ಲ.
ಹ್ಞೂ, ಅದಕ್ಕೆ ಮತ್ತೆ ಏನಾಯಿತು, ಮತ್ತೇನು ತೋರಿಸಿದ್ರು ಇಂಪ್ರೂವ್ ಆಗಲಿಲ್ಲಲ್ಲ, ಬಿಟ್ಬಿಟ್ವಿ ನಾವು.
ಹ್ಞೂ ಹ್ಞೂ ಹಾಂ,
ಅದಕ್ಕೆ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ
ಹೌದಾ? ಹಾಂ,
ಬಿಟ್ವಿ.
ಈಗ ಮನೆ ಕೆಲಸ ಎಲ್ಲ ಪೂರ್ಣ ನೀವೇ ಮಾಡ್ಕೊಳ್ತೀರಾ?
ಹಾಂ, ಆಯಿತು, ನಾವು ಮಾಡ್ತೇವೆ.
ಹಾಂ, ಹ್ಞೂ, ಗ್ರೇಟ್ ರೀಪಾ ನೀವು.
ಯಾರು ಬಂದು ಮಾಡ್ತಾರ್ರಿ?
ಹೌದೌದು,
ಎಷ್ಟು ದಿನ ಅಂತ ಮಾಡ್ತಾರ?
ಹೌದಲ್ಲ. ಆದರೆ ನಿಮ್ಮ ಮನೆ ನೋಡಿದರೆ ನಿಮಗೆ ನಮ್ಮಂಥ ಕಣ್ಣು ಇದ್ದವರು ಸಹ ಇಷ್ಟು ನೀಟಾಗಿ ಇಟ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಞೂ
ಮತ್ತು ಎಲ್ಲ ರೊಟ್ಟಿ, ಚಪಾತಿ, ಪ್ರತಿಯೊಂದು ಅಡುಗೆನೂ ಅವ್ರು ಮಾಡ್ತಾರೆ ಮನೆಯಲ್ಲಿ. ಮುಂದಿನ ದಿನದಲ್ಲಿ ನಾನು ಆ ಅವಕಾಶ ಸಿಕ್ಕರೆ ಮತ್ತೊಮ್ಮೆ ಇವ್ರದ್ದು ಅಡುಗೆ ಮಾಡೋದನ್ನು ತೋರಿಸ್ತೀನಿ.
ಹ್ಞೂ.
ಇದನ್ನು ಇದು ಮಾಡ್ತೀರಿ, ಹ್ಞೂ ಮಗಿಸ್ತೀರಿ.
ಒಂದು ಸ್ವಲ್ಪ ಹೊರಡಿಸ್ತೀನಿ
ಹಾಂ, ಒಳ್ಳಸ್ರಿ ಒಳ್ಳಸ್ರಿ, ನೀಟಾಗಿ ಮುಟ್ಬೇಡ್ರಿ.
ಇಲ್ಲ,
ಹ್ಞೂ, ನೀವು ಒಬ್ಬರೇ ಇದ್ದಾಗ ಹೆಂಗೆ ಮಾಡ್ಕೋತೀರ ಅಡುಗೆನ? ಹಿಂಗೆ
ಹಿಂಗೆ ಸ್ವಲ್ಪ ಹಿಡಿದು ಹಿಡ್ದೆ ಮಾಡ್ತೇನೆ ನಾನು.
ಕೈಗೆ ಬಿಸಿತಾಗಲ್ಲ?
ಬಟ್ಟೆ ಹಿಡಿದು.
ಹಾಂ ಹಾಂ, ಒಟ್ಟು ಎಲ್ಲ ಅಡುಗೆ ಮಾಡ್ಕೋತೀರ.
ಹ್ಞೂ
ಅದರಲ್ಲಿ ಇವ್ರಿಗೆ ಹೆಣ್ಮಕ್ಳು ಬೇರೆ ಇಲ್ಲ, ಹಾಗಾಗಿ ಇರೋದು ಗಂಡು ಮಕ್ಕಳೇ ಇಬ್ಬರು. ಎಲ್ಲ ಅಡುಗೆನೂ ಇವರೇ ಮಾಡಿಕೊಡ್ಬೇಕು. ಆದರೆ ಇವ್ರ ಮನೆಯವ್ರು ತುಂಬ ಗ್ರೇಟ್ ರೀ. ಯಾಕೆಂದರೆ ಅವರನ್ನು ಮೊದಲೇ ಹೇಗೆ ನೋಡ್ಕೋತಿದ್ರು, ಈಗಲೂ ಸಹ ಹಾಗೆ ನೋಡ್ಕೋತಾರಲ್ಲ ರತ್ನಕ್ಕ.
ಹೌದ್ರಿ.
ಹಾಂ, ಎಲ್ಲರಿಗೂ ಒಂದು
ಒಂದು ಅಡುಗೆಗೂ ಹೆಸರು ಇಡಲ್ಲ ಅವರು, ಹಿಂಗಾಗೈತಿ ಅನ್ನಲ್ಲ.
ಅಡುಗೆಗೂ ಹೆಸರಿಡಲ್ಲ, ನೀ ಹೆಂಗೆ ಮಾಡಿಕೊಟ್ರು ಊಟ ಮಾಡ್ತಾರೆ ನೋಡ್ರಿ.
ಹ್ಞೂ ಹ್ಞೂ ಹೆಂಗೆ ಮಾಡಿಕೊಟ್ರು ಊಟ ಮಾಡ್ತಾರೆ ಅವರು.
ಅವರೇ ಗ್ರೇಟ್ ನಿಜವಾಗ್ಲೂ. ಈಗಿನ ಕಾಲದಲ್ಲಿ ಅಂಥ ಗಂಡ್ಮಕ್ಳು ಸಿಗೋದು ಪುಣ್ಯನೇ. ನಿಮ್ಮ ಅದೃಷ್ಟ ಅಂತೀರೇನ?
ಅದೃಷ್ಟನೇ ರೀ.
ಮತ್ತೆ
ಆದ್ರೆ ನಮ್ದು ಸ್ವಲ್ಪ ರಿಲೇಷನ್ ಸಂಬಂಧ ನಮ್ದು.
ಹಾಂ ಹಾಂ, ರಿಲೇಟಿವ್. ಈಗೇನು ಮಾಡೋದು ರತ್ನಕ್ಕ?
ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳೋದು.
ಇದು ಹ್ಞೂ, ಈಗೆಲ್ಲ ಕರ್ದಾಗಿತ್ತಲ್ಲ.
ಹಾಂ, ಉಳ್ಳಾಗಡ್ಡಿ.
ಹ್ಞೂ ಹ್ಞೂ, ಎಣ್ಣೆ ಕಾದ್ಮೇಲೆ ಉಳ್ಳಾಗಡ್ಡೆ ಹಾಕ್ಕೋಬೇಕು.
ಹ್ಞೂ, ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಬೇಕಾ ದೊಡ್ಡಕ್ಕೆ?
ಉದ್ದಕ್ಕೆ ಉದ್ದಕ್ಕೆ ಹೆಚ್ಚೋದು.
ಉದ್ದಕ್ಕೆ ಹೆಚ್ಚಿ. ಹ್ಞೂ, ಉಳ್ಳಾಗಡ್ಡಿ ಮತ್ತು ಏನೇನು ಹಾಕ್ತೀರಿ ಹೇಳ್ಬಿಡ್ರಿ ನೀವು. ಹ್ಞೂ, ಉಳ್ಳಾಗಡ್ಡಿ ಹಾಕಿರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀರಾ?
ಹಾಂ,
ಹ್ಞೂ, ಎಷ್ಟು ಹಾಕೋತೀರಿ
ಅಂದಾಜು ಒಂದು.
ಅಂದಾಜಲ್ಲಿ?
ಹಾಂ
ನಿಮ್ಗೆ ಅಂದಾಜು ಗೊತ್ತಾಗ್ತೈತಿ.
ಹ್ಞೂ, ಅಷ್ಟೇ.
ಹ್ಞೂ,
ಸೋಯಾ ಇದು ಸೋಯಾ ಸಾಸ್
ಸೋಯಾ ಸಾಸ್ ಬೇಕು. ಉಪ್ಪು ಹಾಕ್ಲಿ
ಉಪ್ಪು
ಸ್ವಲ್ಪ, ಸ್ವಲ್ಪ ಸಾಕೇನ?
ಹಾಂ ಸರಿ.
ಹ್ಞೂ, ಉಪ್ಪು ಹಾಕ್ತೇವೆ.
ಯಾವುದು ಅದು ಇದು ಹಾಕಿಲ್ಲ ಕಾಳು.
ಹ್ಞೂ ಹ್ಞೂ, ಅದಿಲ್ಲ.
ಹ್ಞೂ, ಈಗೇನು ಹಾಕಿದ್ರಿ?
ಇದು ಸೋಯಾ ಸೋಯಾ ಸಾಸ್.
ಸೋಯಾ ಎಷ್ಟು ಹಾಕ್ಕೊಂಡಿರಿ? ಅದು ಸ್ವಲ್ಪ.
ಹಾಂ, ಅದು ಸ್ವಲ್ಪ ಇಂತಿಷ್ಟು ಅಂತಿಲ್ಲ, ಸ್ವಲ್ಪ ಎಲ್ಲ ಅಂದಾಜು ಮೇಲೆ.
ಹಾಂ, Soya sauce, ಹ್ಞೂ,
ಟೊಮೆಟೊ ಸ್ವಲ್ಪ.
ಟೊಮೊಟೊ ಸಾಸು ಸರಿ. ಅದು ಹಾಕಿ.
ಹ್ಞೂ ತಗೋ ರತ್ನಕ್ಕ.
ಇತ್ತಲ್ಲ,
ಹ್ಞೂ ಬಿತ್ತು ಬಿತ್ತು, ಸಾಕಷ್ಟೇ.
ಸಾಕು. ಇದ್ರ ಮೇಲೆ ಹಾಕ್ತಾರಲ್ಲ ಸ್ವಲ್ಪ.
ಹಾಂ
ಇದು ನೀರು ಇರ್ತತಲ್ಲ ಸ್ವಲ್ಪ, ಒಂದು ಹನಿ
ಹಾಂ, ಇದು ಕಾರ್ನ್ಫ್ಲವರ್ ಹಿಟ್ಟಿನ ನೀರು ಹಾಕ್ತೀರಾ?
ಹಿಟ್ಟಿನ ನೀರು.
ಹಾಂ, ಅದೆಷ್ಟು ಹಾಕಬೇಕು?
ಹಾಂ,
ಒಂದೆರಡು ಚಮಚ.
ಒಂದೆರಡು ಚಮಚ.
ಹೌದು, ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು ರತ್ನಕ್ಕ ಇದು?
ನನಗೆ ನಮ್ಮ ನೆಗೆಣ್ಣೆ ಹೇಳ್ಕೊಟ್ಟಿದ್ದು
ಹೌದಾ? ನಿಮ್ಮ ನೆಗಣಿ ಹೆಸರು?
ಕುಮ್ದ.
ಕುಮುದ.
ಫಸ್ಟಿಗೆ ಅದ್ರ ಅವಳು ಹೇಳ್ಕೊಟ್ಟಿದ್ಲು.
ಹಾಂ, ಇದು ಚಿಲ್ಲಿ ಸಾಸ್ ಇನ್ನೂ ಸ್ವಲ್ಪ ಬೇಕಾ?
ಸ್ವಲ್ಪ ಹಾಕು,
ಹಾಂ,
ಸ್ವಲ್ಪ ಉಪ್ಪು.
ಸ್ವಲ್ಪ ಹಾಕ್ಲೆ.
ಹ್ಞೂ
ಹ್ಞೂ,
ಹ್ಞೂ
ಉರಿ ಕಡಿಮೆ ಇಟ್ಕೋತೀರಿ.
ಹ್ಞೂ ಹ್ಞೂ ಮತ್ತೇನಿಲ್ಲ,
ಮತ್ತೇನು ಹಾಕ್ತೀರಿ? ನೀರು ಹಾಕೋತೀರೇನು ಸ್ವಲ್ಪ ಅದಕ್ಕೆ?
ಸಾಕು ಸಾಕು.
ಸಾಕ?
ಸುಡತ್ತಲ್ಲ, ಸಾಕ್ಲೆ.
ನೋಡಿ, ಈ ಕೈ ಹುಷಾರು. ಹಿಟ್ಟಿನ ಪಲ್ಯ ಗತಿ ಆಗೈತಿ, ನಡೀತೈತಿನ?
ಹಾಂ, ಆಯ್ತು.
ಹ್ಞೂ ಹ್ಞೂ
ಇದನ್ನ ಹಾಕಿ ಎಲ್ಲ ಏಟ್ ಮಾಡ್ಬೇಕು Gobi.
ಹ್ಞೂ ಸಂಪೂರ್ಣ ತಗೋ ಇರಿ. ಕೆಂಪಾಗಿಲ್ಲಲ್ಲ ಅದು?
ಕಲರ್ ಹಾಕಿದ್ದೆ ನಾನು.
ಹಾಂ,
ಹಾಕ್ಲಿ
ಹ್ಮ್. ಈಗ ಏನ್ ಹಾಕಾತಿರಂಟಿ?
Gobi.
ಹ್ಮ್.
ಇವೆಲ್ಲ ಪೀಸ್ ಇದ್ರೊಳಗೆ ಹಾಕಿ
ಚಲೋ ಕೈ ಆಡಿಸ್ಬೇಕು.
ಕೈ ಆಡಿಸ್ಬೇಕು ಅದನ್ನು.
ಈಗೇನ್ ಹಾಕಿದ್ರಂಟಿ?
ಕ್ಯಾಬೇಜ.
ಕಲರ್ ಹಾಕಲ್ಲ ರತ್ನಕ್ಕ?
ಹಾಂ, ಕಲರ್ ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ.
ಕಲರ್ ಹಾಗಾಗಿ ಆದಷ್ಟು ಕಲರ್ ಹಾಕಬಾರ್ದು.
Gobi ರೆಡಿಯಾಗಿದೆ ಯಶೋಧರೆ. ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳಿ.
ನೋಡಿ, ರತ್ನಕ್ಕ Gobi ರೆಡಿ ಮಾಡಿದ್ದಾರೆ. ಯಾಕೆಂದರೆ ಕಣ್ ಇದ್ದವ್ರು ಮಾಡಿರೋದನ್ನ ನೀವು ನೋಡಿದ್ದೀರ, ಆದರೆ ಕಣ್ಣು ಇಲ್ಲದೇ ಇದ್ದು ರುಚಿಕರವಾದ Gobi ಮಾಡಿದ್ದಾರೆ. ಅದು ಹೇಗಿದೆ ಅಂತ ನೀವು ಸಹ ಮಾಡಿ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ತಿಳಿಸಿ.
ಹ್ಞೂ.
ಆದಷ್ಟು ನೀವು ನಿಮ್ಮ ಫ್ರೆಂಡ್ಸಿಗಾಯಿತು, ರಿಲೇಟಿವ್ಗೆ ಇದನ್ನು ಶೇರ್ ಮಾಡಿ ನಮಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
I hope guys, ಈ Gobi ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮನೇಲೂ ಟ್ರೈ ಮಾಡಿ, ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. Okay, bye friends.